ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಎಲ್ಲರಿಗೂ ವೆಂಕಟೇಶ್ವರ ಸ್ವಾಮಿ ಶುಭವನ್ನು ಉಂಟು ಮಾಡಲಿ. ಸ್ನೇಹಿತರೆ, ತಿರುಪತಿ ತಿರುಪತಿ ಅಂದಾಕ್ಷಣ ನೆನಪಾಗೋದು ತಿರುಪತಿಯಲ್ಲಿರುವಂತಹ ತಿರುಮಲ ಬೆಟ್ಟ, ವೆಂಕಟೇಶ್ವರನ ದಿವ್ಯ ದರ್ಶನ. ವೆಂಕಟೇಶ್ವರನ ದರ್ಶನ ಮಾಡಲು ತಿರುಪತಿಗೆ ಹೋದವರು ಭಗವಂತನ ದರ್ಶನ ಪಡೆಯಲು ಕಾಯ್ತಾ ಗರ್ಭಗುಡಿಯ ಸಮೀಪ ಬರ್ತಾ ಇದ್ದಂತೆ ಕಾತುರದಿಂದ ಸ್ವಾಮಿಯ ದರ್ಶನ ಮಾಡಿ ಸಾರ್ಥಕ ಭಾವ ಪಡಿತಾರೆ. ಸ್ವಾಮಿ ವರದನಾಥನನ್ನು ಮನದಲ್ಲಿ ತುಂಬಿಕೊಂಡು ಪ್ರಾಕಾರದ ಸುತ್ತ ಹೊರಟ ಸ್ವಲ್ಪ ಹೊತ್ತಿನಲ್ಲಿ ತಲೆ ಎತ್ತಿ ನೋಡುತ್ತಿರುವ ಜನಗಳ ಗುಂಪು ದೇವಸ್ಥಾನದ ಶಿಖರಕ್ಕೆ ಕೈ ಮುಗಿಯುವುದನ್ನು ನೋಡ್ತೀವಿ. ಪ್ರಾಕಾರದಿಂದ ಹೊರ ಬಂದವರು ಅವರನ್ನೇ ಅನುಸರಿಸ್ತಾ ಇರ್ತಾರೆ. ಗೊತ್ತಿಲ್ಲದವರು ಏನು ಎಂದು ಕೇಳಿದಾಗ ವಿಮಾನ ಗೋಪುರ ಅಂತಾರೆ. ಅವರಂತೆ ಇವರು ಕೈ ಮುಗಿದು ಹೊರ ಬರ್ತಾರೆ. ಇನ್ನು ಕೆಲವರು ಕೇಳಿದಾಗ ವೆಂಕಟೇಶ್ವರನ ದರ್ಶನ ಮಾಡಿ ವಿಮಾನ ಗೋಪುರ ದರ್ಶನ ಮಾಡಿದ್ರೆ ತಿರುಪತಿ ಯಾತ್ರೆ ಸಂಪನ್ನವಾಗುತ್ತೆ ಅಂತಾರೆ. ಆದರೆ ಬಹಳಷ್ಟು ಜನಗಳಿಗೆ ಈ ವಿಮಾನ ಗೋಪುರ ಅಂದ್ರೇನು ಅಂತಾನೇ ಗೊತ್ತಿಲ್ಲ. ವಿಮಾನ ಗೋಪುರದ ವಿಶೇಷತೆ ಏನು, ಯಾಕೆ ಈ ವಿಮಾನ ಗೋಪುರಕ್ಕೆ ಕೈ ಮುಗಿಬೇಕು, ಯಾವ ದೇವರಿದೆ ಎಂಬ ಸಂಗತಿ ತಿಳಿಯುವ ಆಸಕ್ತಿಗೆ ಅಲ್ಲಿನ ನೂಕು ನುಗ್ಗಲು, ಸಮಯ, ಅವಕಾಶ ಯಾವುದೊಂದೂ ಸಿಗೋದಿಲ್ಲ. ಎಲ್ಲೆಲ್ಲಿಂದಲೋ ಯಾತ್ರೆ ಬಂದವರು ಬಹಳಷ್ಟು ಗಂಟೆಗಳ ಕಾಲ ಸರದಿಯಲ್ಲಿ ನಿಂತು ಸ್ವಾಮಿಯ ದರ್ಶನ ಮಾಡಿ ಕಣ್ತುಂಬ ತುಂಬಿಕೊಂಡ ಮೇಲೆ ಹೆಚ್ಚಿನ ಕುರಿತು ಕೇಳಬೇಕು ಎನ್ನಿಸೋದಿಲ್ಲ. ಹಾಗಾಗಿ ಈ ವಿಚಾರ ಹಲವರಿಗೆ ಗೊತ್ತಿಲ್ಲ. ವಿಮಾನ ಗೋಪುರ ಅಂದಾಕ್ಷಣ ರಾಮಾಯಣ ಕಾಲದಲ್ಲಿ ಇದ್ದಂತಹ ಪುಷ್ಪಕ ವಿಮಾನ ಪ್ರತಿಮೆ ಇರಬೇಕು ಅಂತ ಅಂದ್ಕೊಳ್ಬಹುದು. ಆದರೆ ಈ ವಿಮಾನ ಗೋಪುರಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ವೈಕುಂಠವಾಸಿ ವಿಷ್ಣುವಿಗೆ ಭೂಲೋಕ ಅಂದರೆ ಬಹಳನೇ ಪ್ರೀತಿ. ಹಾಗಾಗಿ ನಾರಾಯಣ ಆಗಾಗ ಒಬ್ಬನೇ ಭೂಲೋಕ ಸಂಚಾರ ಮಾಡ್ತಾ ಬರ್ತಾ ಇರ್ತಾನೆ. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದ ಮಾಡ್ತಾನೆ. ಭೂಲೋಕದ ಭಕ್ತ ಜನಗಳಿಗೆ ಮಾರುವೇಷದಲ್ಲೇ ಅನುಗ್ರಹಿಸ್ತಾ ಒಂದಷ್ಟು ಕಾಲ ಭೂಲೋಕದಲ್ಲೇ ಇದ್ದು ಹೋಗುವುದು ಅವನ ವಾಡಿಕೆಯಂತೆ. ನಡುವೆ ವಿಶ್ರಾಂತಿ ಪಡೆಯಲು ನಾರಾಯಣಗಿರಿ ಬೆಟ್ಟದ ಗುಹೆಯಲ್ಲಿ ನೆಲೆಸ್ತಾನಂತೆ. ಲಕ್ಷ್ಮಿಯು ಬರುವೆ ಅಂತ ಕರೆದುಕೊಂಡು ಬಂದು ಲಕ್ಷ್ಮಿಯು ಒಮ್ಮೆ ಬರ್ತೀನಿ ಅಂದಾಗ ಕರೆದುಕೊಂಡು ಬಂದು ಭೂಲೋಕದಲ್ಲಿ ವಿವಾಹ ವಿಹಾರ ಮಾಡ್ತಾನಂತೆ. ಒಮ್ಮೆ ತ್ರಿಲೋಕ ಸಂಚಾರಿಗಳಾದ ನಾರದರು ವೈಕುಂಠದಲ್ಲಿರುವ ಈ ಮಹಾವಿಷ್ಣುವನ್ನ ದರ್ಶನ ಮಾಡಲು ಬರ್ತಾರೆ. ಇಡೀ ವೈಕುಂಠ ಸುತ್ತಿದರೂ ವೈಕುಂಠವಾಸಿ ನಾರಾಯಣ ಅಲ್ಲಿಲ್ಲ. ಪ್ರಭು ವೈಕುಂಠ ಬಿಟ್ಟು ಎಲ್ಲಿ ಹೋಗಿರ್ಬೋದು ಅಂತ ತಂದೆಯಾದ ಬ್ರಹ್ಮನ ಹತ್ತಿರ ಬಂದು ಕೇಳ್ತಾರೆ ನಾರದರು. ಬ್ರಹ್ಮದೇವನು ಸ್ವಲ್ಪ ಹೊತ್ತು ಧ್ಯಾನಾಸಕ್ತನಾಗಿ ಯೋಚಿಸಿ ನಂತರ ಹೀಗೆ ಹೇಳ್ತಾನೆ. ಪುತ್ರ, ಭೂಲೋಕದಲ್ಲಿ ನಾರಾಯಣಗಿರಿ ಎಂಬ ಪರ್ವತವಿದೆ. ಅದು ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಸ್ಥಳ. ಈಗ ನಾರಾಯಣನು ಲಕ್ಷ್ಮೀ ಸಮೇತ ಅಲ್ಲಿ ವಾಸವಿದ್ದಾನೆ.
ನೀನು ಈ ಕೂಡಲೇ ಹೋದರೆ ಅಲ್ಲೇ ನಾರಾಯಣನನ್ನು ಕಾಣಬಹುದು ಅಂತ ಹೇಳ್ತಾನೆ ಬ್ರಹ್ಮದೇವ. ನಾರದರಿಗೆ ಈ ಮಾತುಗಳು ತಿಳಿತಿದ್ದಂತೆ ಹತ್ತಿರದಲ್ಲೇ ಇದ್ದ ಋಷಿಮುನಿಗಳು, ದೇವತೆಗಳು, ದೇವಗಣಗಳು ಎಲ್ಲರೂ ಕೂಡ ಆಶ್ಚರ್ಯಗೊಳ್ತಾರೆ. ಏಕೆಂದರೆ ವೈಕುಂಠಕ್ಕಿಂತ ಮಿಗಿಲಾದದ್ದು ಮಹಾವಿಷ್ಣುವನ್ನು ಸೆಳೆಯುವಂಥದ್ದು ನಾರಾಯಣಗಿರಿಯಲ್ಲಿ ಅಂಥದ್ದೇನಿರ್ಬೋದು ಅನ್ನೋದು. ಕುತೂಹಲದಿಂದ ಎಲ್ಲರೂ ಮಾತನಾಡಿಕೊಂಡು ತಾವು ಕೂಡ ಅದನ್ನು ನೋಡಬೇಕೆಂದು ನಾರದರ ಜೊತೆ ಹೊರಡುತ್ತಾರೆ. ಹೀಗೆ ನಾರದರ ಜೊತೆ ಋಷಿಮುನಿಗಳು, ದೇವತೆಗಳ ದಂಡೇ ಬರುತ್ತೆ. ಪರ್ವತ ಶಿಖರದ ಸುತ್ತ ಸುತ್ತುತ್ತಾರೆ. ಎಷ್ಟೇ ಸುತ್ತಿದರೂ ನಾರಾಯಣಗಿರಿ ಪರ್ವತವೇ ಕಾಣೋದಿಲ್ಲ. ಆಯಾಸದಿಂದ ಬಳಲಿ ಬೆಂಡಾಗ್ತಾರೆ. ಆಗ ಮತ್ತೆ ಬ್ರಹ್ಮನನ್ನೇ ಕುರಿತು ಧ್ಯಾನ ಮಾಡಿ ನಾರಾಯಣ ಪರ್ವತ ಎಲ್ಲಿದೆ ಹೇಳಿ ಎಂದು ಕೇಳ್ತಾರೆ. ಬ್ರಹ್ಮನು ಅವರಿಗೆಲ್ಲ ನಾರಾಯಣಗಿರಿ ಪರ್ವತದ ದಾರಿಯನ್ನು ತೋರಿಸ್ತಾರೆ. ಈ ನಾರಾಯಣಗಿರಿ ಪರ್ವತ ನಿಮಗೆ ಸಿಗಬೇಕೆಂದರೆ ನೀವೆಲ್ಲರೂ ಈ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಭಗವಂತನ ನಾಮಸ್ಮರಣೆ ಧ್ಯಾನಗಳನ್ನು ಮಾಡ್ತಾ ನಾರಾಯಣಗಿರಿ ಸುತ್ತ ಇರುವ ಏಳೂ ಬೆಟ್ಟಗಳನ್ನು ಪ್ರದಕ್ಷಿಣೆ ಮಾಡಬೇಕು. ಆಗ ನಿಮಗೆ ನಾರಾಯಣಗಿರಿ ಬೆಟ್ಟ ಕಾಣಿಸುತ್ತೆ ಅಂತ ಹೇಳಿ ಅದೃಶ್ಯನಾಗ್ತಾನೆ. ಬ್ರಹ್ಮನ ಆದೇಶದಂತೆ ಅಲ್ಲಿದ್ದವರೆಲ್ಲ ಪುಷ್ಕರಣಿಯಲ್ಲಿ ತೀರ್ಥ ಸ್ನಾನಗಳ ಸ್ನಾನವನ್ನು ಮಾಡಿ ಭಗವಂತನ ಧ್ಯಾನ ನಾಮಸ್ಮರಣೆಯನ್ನು ಮಾಡ್ತಾ ಭಕ್ತಿಯಿಂದ ಪ್ರಾರ್ಥಿಸ್ತಾ ಆ ಬೆಟ್ಟಗಳನ್ನೆಲ್ಲ ಪ್ರದಕ್ಷಿಣೆ ಹಾಕ್ತಾರೆ. ಭಗವಂತನ ದರ್ಶನವಾಗುವವರೆಗೂ ಕಾತರಿಸ್ತಾ ಕಾಯ್ತಾ ಅಷ್ಟ ದಿಕ್ಕುಗಳನ್ನು ನೋಡ್ತಾರೆ. ಅವರ ಭಕ್ತಿಯ ಪ್ರಾರ್ಥನೆಗೆ ಒಲಿದನೇನೋ ಎಂಬಂತೆ ವಿಷ್ಣುವು ವಿಶ್ರಾಂತಿಧಾಮವಾದ ನಾರಾಯಣಗಿರಿ ಪರ್ವತದ ಮುಖ್ಯ ಸ್ಥಾನಕ್ಕೆ ಆ ದೇವತೆಗಳು ನಾರದರ ಸ ನಾರದರ ಜೊತೆಗೂಡಿ ಬರ್ತಾರೆ. ನಾರಾಯಣಗಿರಿ ಪರ್ವತ ಅದೆಂಥ ಪುಣ್ಯ ಪರ್ವತವಾಗಿತ್ತು ಅಂತ ಅಂದರೆ ಸುತ್ತಲೂ ಔಷಧೀಯ ಸಸ್ಯಗಳೇ, ಗಗನಚುಂಬಿತ ಮರಗಳು, ಹೂಬನಗಳು, ವೃಕ್ಷ ರಾಶಿಗಳು ಪುಷ್ಪಗಳಿಂದ ತುಂಬಿದ್ದು, ಗಿರಿಶಿಖರಗಳಿಂದ ಇಳಿದು ಬರುವಂತಹ ಜಲಪಾತಗಳು, ರಮ್ಯ ಮನೋಹರ ವಿಹಂಗಮ ನೋಟ. ಇಂಥ ರಮ್ಯ ಮನೋಹರವಾದ ಭೂಲೋಕದಲ್ಲಿರುವ ನಾರಾಯಣಗಿರಿ ಪರ್ವತದ ಗುಹೆಯಲ್ಲಿ ವಿಶ್ರಾಂತಿ ಪಡೆಯುವುದು ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಸ್ಥಳ. ಪರ್ವತದ ಮೇಲೆ ನಿಂತರೆ ಇಡೀ ಬ್ರಹ್ಮಾಂಡದಲ್ಲಿರುವ ಎಲ್ಲ ಲೋಕಗಳು ಗಿರಿಶಿಖರ ಪರ್ವತಗಳಿಗಿಂತ ಮೇಲಿದ್ದೇವೆ ನಾವೇ ಎಂಬುವಂತಹ ಭಾಸ ಭಾಸವಾಗುವಂತಹ ಸಂಭವ. ನಾರಾಯಣಗಿರಿ ಪರ್ವತದಲ್ಲಿ ನಿಂತು ಶ್ರೀಮನ್ನಾರಾಯಣನನ್ನ ಋಷಿ ಮುನಿಗಳಾದಿಗಳಾಗಿ ಭಕ್ತಿಯಿಂದ ಪ್ರಾರ್ಥಿಸಿ ಸ್ತುತಿಸ್ತಾರೆ. ಗೋವಿಂದ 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 ಎಂದು ಪ್ರತಿಧ್ವನಿಸುವಂತೆ ಕೂಗಿ ಕರೀತಾರೆ. ಭಕ್ತರ ದಿವ್ಯ ಮಂತ್ರ ಪ್ರಾರ್ಥನೆಗೆ ಮನಸೋತ ಪೀತಾಂಬರಧಾರಿ ಚತುರ್ಭುಜನಾಗಿ ಶಂಖ ಚಕ್ರ ಗದಾ ಪದ್ಮಗಳನ್ನು ಧರಿಸಿ ಸರ್ವಾಲಂಕಾರದಿಂದ ಕಂಗೊಳಿಸ್ತಾ ಕೋಟಿ ಸೂರ್ಯಗಳ ಪ್ರಭೆಯನ್ನು ಸುತ್ತಲೂ ಹರಡಿ ನಡುವೆ ವಿಮಾನದಲ್ಲಿ ಮುಗುಳ್ನಗುತ್ತಾ ನಿಂತು ಪ್ರಕಟಗೊಳ್ತಾನೆ. ಈ ಭಗವಂತನನ್ನ ನೋಡುತ್ತಾ ನಿಂತ ಋಷಿಮುನಿ ದೇವತೆಗಳು ಅವರ ಆಯಾಸ ಬಳಕೆಗಳು ಬಳಲಿಕೆಗಳು ಕ್ಷಣ ಮಾತ್ರಗಳಲ್ಲಿ ಮಾಯವಾಗುತ್ತೆ. ಕಣ್ತುಂಬ ಭಗವಂತನನ್ನ ತುಂಬಿಕೊಂಡು ಸ್ತೋತ್ರ ಪಠಣೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾರೆ. ನಂತರ ಭಗವಂತನ ಅವತಾರಗಳ ಕಥಾವರ್ಣನೆಯನ್ನು ಆ ಸಮಯದಲ್ಲಿ ಮಾಡಲಾಗುತ್ತೆ.
ಋಷಿಗಳು, ದೇವತೆಗಳು, ದೇವಗಣರು, ಗಂಧರ್ವರು ಮೈಮರೆತು ಕೇಳುತ್ತಾ ತನ್ಮಯರಾಗ್ತಾರೆ. ಬೆಟ್ಟ ಗುಡ್ಡ, ಪರ್ವತ ಪ್ರದೇಶ, ನದಿ, ಸಮುದ್ರ, ಹಳ್ಳ ಕೊಳ್ಳ, ಕಾಡು ಮೇಡು ಭಗವಂತನ ಲೀಲಾ ನಾಟಕಗಳನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದಂತೆ ಅಲ್ಲಿಗೆ ನೆರೆದಿದ್ದಂತಹ ಭಕ್ತ ಸಮೂಹ ಅಂದರೆ ದೇವತೆಗಳ ಗಣ ಹಾಗೂ ನಾರದರಿಂದ ಕೂಡಿದ್ದ ಇತರರು ಪಾಪಗಳಿಂದ ಮುಕ್ತರಾಗ್ತಾರೆ. ಭಗವಂತನ ಗೋಪುರದ ಮೇಲೆ ವಿಮಾನದಲ್ಲಿ ಪ್ರತ್ಯಕ್ಷನಾಗಿ ದರ್ಶನ ಕೊಟ್ಟ ದೇವತೆಗಳನ್ನು ಸಂತೋಷಪಡಿಸ್ತಾನೆ ಮಹಾವಿಷ್ಣು. ಹಾಗಾಗಿ ವಿಮಾನ ಗೋಪುರ ಪ್ರಸಿದ್ಧಿಗೆ ಬರುತ್ತೆ. ಸಾಕ್ಷಾತ್ ವಿಷ್ಣು ಹೇಳಿದಂತೆ ಮುಕ್ತಿಯನ್ನು ಕರುಣಿಸೋದು ಈ ವಿಮಾನ ಗೋಪುರದ ಅತ್ಯಂತ ಶಕ್ತಿಯುತವಾದ ಒಂದು ಅಂಶ. ಕಲಿಕಾಲದಲ್ಲಿ ಭಕ್ತರು ಕೃತಕ ವಿಮಾನವನ್ನು ನಿರ್ಮಿಸ್ತಾರೆ. ಅದರ ಆದರೆ ಅದರ ದರ್ಶನ ಭಾಗ್ಯ ಅಂದರೆ ಮಹಾವಿಷ್ಣುವಿನ ವಿಮಾನ ಗೋಪುರ ದರ್ಶನ ಭಾಗ್ಯ ಪಡೆದಾಗ ಅದರ ಪ್ರಭಾವ ಅತ್ಯಂತ ಉತ್ತಮವಾಗಿರುತ್ತೆ. ಈ ರೀತಿಯಾಗಿ ಭಗವಂತನ ನೆಲೆಸುವ ತಾಣವಾಗಿದ್ದ ನಾರಾಯಣಗಿರಿ ಪರ್ವತದ ದೇವಾಲಯದ ಮೇಲೆ ವಿಮಾನ ಗೋಪುರವನ್ನು ನಿರ್ಮಾಣ ಮಾಡಲಾಗುತ್ತೆ. ಅದನ್ನು ದರ್ಶನ ಮಾಡಿ ಪರ್ವತ ದರ್ಶನದಿಂದ ಕೃತಾರ್ಥರಾಗಬೇಕು. ವೆಂಕಟೇಶ್ವರನ ಸನ್ನಿಧಿಯಲ್ಲಿರುವ ವಿಮಾನ ದರ್ಶನವನ್ನು ದರ್ಶನ ಪಡೆದರೆ ಸಾಕು, ಸಕಲ ಪಾಪಗಳು ಸಹ ನಿವಾರಣೆಯಾಗುತ್ತೆ. ಇದನ್ನೇ ಆನಂದದ ನಿಲಯ ಅಂತ ಕರೆಯಲಾಗುತ್ತೆ. ಗೋಪುರಕ್ಕೆ ಚಿನ್ನದ ಲೇಪನ ಮಾಡಿದ್ದಾರೆ. ಬೆಳ್ಳಿಯ ಪ್ರಭಾವಳಿಯ ಮಧ್ಯೆ ರಾರಾಜಿಸುತ್ತಿರುವ ವೆಂಕಟೇಶ್ವರನು ಭಕ್ತರನ್ನ ಅನುಗ್ರಹಿಸುತ್ತಿದ್ದಾನೆ. ಆ ವೆಂಕಟೇಶ್ವರನನ್ನ ನೋಡುವುದೇ ಒಂದು ಭಾಗ್ಯ. ಮಹಾವಿಷ್ಣು ಋಷಿಮುನಿಗಳಿಗೆ, ದೇವತೆಗಳಿಗೆ ದರ್ಶನ ಭಾಗ್ಯ ಕೊಟ್ಟು ಅವರೆಲ್ಲರ ಪ್ರಾರ್ಥನೆಗೆ ಒಲಿದು ಏನಾದರೂ ವರ ಕೇಳಿ ಕೊಡ್ತೀನಿ ಅಂತ ಅಂದಾಗ ಋಷಿ ಮುನಿಗಳು, ದೇವತೆಗಳು ಹೇಳ್ತಾರೆ, ಭಗವಂತ, ನಿನ್ನ ದರ್ಶನ ಮಾತ್ರದಿಂದಲೇ ನಾವು ಪುನೀತರಾಗಿದ್ದೀವಪ್ಪ, ನಮಗಿನ್ನಾವ ವರಗಳು ಬೇಡ ಅಂತಾರೆ. ಈ ಸಂತೋಷದ ಶುಭ ಸಂದರ್ಭದಲ್ಲಿ ಎಲ್ಲರೂ ವರಗಳನ್ನು ಕೇಳಲೇ ಕೇಳಲೇಬೇಕು ಅಂತ ಮಹಾವಿಷ್ಣು ಹೇಳಿದಾಗ ಎಲ್ಲರೂ ವರಗಳನ್ನು ಕೇಳಿಕೊಳ್ತಾರೆ. ಅಗಸ್ತ್ಯ ಮಹರ್ಷಿಗಳು ಭೂತ ವರ್ತಮಾನ ಭವಿಷ್ಯತ್ಗಳನ್ನು ತಿಳಿಯುವ ವರವನ್ನು ಪಡೆದುಕೊಳ್ತಾರೆ. ಈ ವರದಿಂದ ಭೂಲೋಕದಲ್ಲಿ ಮುಂದಿನ ಭವಿಷ್ಯವನ್ನು ವೀಕ್ಷಣೆ ಮಾಡ್ತಾರೆ. ನೋಡಿ ನಡುಗಿ ಹೋಗ್ತಾರೆ. ಕಲಿಯುಗದ ಪ್ರಭಾವದಿಂದ ಜನ ಜನ ಎಂತೆಂಥ ಕಷ್ಟಗಳನ್ನು ಅನುಭವಿಸಬೇಕು ಅಂತ ಚಿಂತೆಗೀಡಾಗ್ತಾರೆ. ಹಾಗೆ ಭಗವಂತನಲ್ಲಿ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ತಾರೆ. ತಂದೆ, ಕಲಿಗಾಲದಲ್ಲಿ ಜನ ಕಲಿಯಿಂದ ಬಾಧೆ ಪಡ್ತಾರೆ. ಅವರ ಈ ಬಾಧೆ ನೋವುಗಳನ್ನು ಪರಿಹರಿಸುವ ಸಲುವಾಗಿ ಈ ಬೆಟ್ಟದಲ್ಲಿ ವೆಂಕಟೇಶನಾಗಿ ಇಲ್ಲಿಯೇ ನೆಲೆಸಿ ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಮಾರ್ಗವನ್ನು ತೋರು ದೇವಾ ಎಂಬ ಅಗಸ್ತ್ಯ ಮಹರ್ಷಿಗಳ ಪ್ರಾರ್ಥನೆಯನ್ನು ಒಪ್ಪಿ ಭಗವಂತನು ಏಳು ಬೆಟ್ಟಗಳ ಒಡೆಯನಾಗಿ ತಿರುಪತಿಯಲ್ಲಿ ನೆಲೆಸಿ ಭಕ್ತರನ್ನು ಕೈಬೀಸಿ ಕರೆಯುತ್ತಾ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸ್ತಾ ಬಂದಿದ್ದಾನೆ. ಬಂದ ಭಕ್ತರಿಗೆ ಜ್ಞಾನ, ಭಕ್ತಿ, ವೈರಾಗ್ಯ ಆರೋಗ್ಯ ಸಂಪತ್ತು ಅನುಗ್ರಹಿಸಿ ಭವಸಾಗರದಿಂದ ಮುಕ್ತಿಯನ್ನು ಕರುಣಿಸುತ್ತಿದ್ದಾನೆ ಪರಮಾತ್ಮ ಗೋವಿಂದ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ ಮಾಹ್ನಿಕಂ. ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋದಂತಹ ಪ್ರತಿಯೊಬ್ಬರೂ ವಿಮಾನ ಗೋಪುರದ ದರ್ಶನ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ವೆಂಕಟೇಶ್ವರನ ಕೃಪಾಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.